ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ನಾನು ದೊಡ್ಡ ಆಲದ ಮರಕ್ಕೆ ಹೋಗಿದ್ನಲ್ಲ, ಆವಾಗ ನರ್ಸರಿಗಳಲ್ಲೆಲ್ಲ ಯಾವ್ಯಾವ ಥರ ಗಿಡಗಳನ್ನ ತಂದಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನೋಡೋಣ ಬನ್ನಿ ಯಾವ್ಯಾವ ಥರ ಗಿಡಗಳಿದೆ ಅಂತ. ನೋಡಿ, ಇದು ದಾಸವಾಳ, ಅಂದರೆ ಡಬಲ್ ಪೇಟಲಿದು, ಅಂದರೆ ಹೂವು ಎಲ್ಲ ಒಣಗೋಗಿದೆ. ತಂದು ಒಂದು ಮೂರು ನಾಲ್ಕು ದಿವಸ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಎಲ್ಲ ಹೂವು ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಈ ದಾಸವಾಳ ಗಿಡ ಬರೀ ಐವತ್ತು ರೂಪಾಯಿ. ಅದೇ ನಾವು ಮೊನ್ನೆ ಇದಕ್ಕೆ ಹೋಗಿದ್ನಲ್ಲ ನಾನು ಲಾಲ್ಬಾಗಲ್ಲಿ, ಅಲ್ಲಿ ನೂರು ರೂಪಾಯಿ. ಇಷ್ಟು ಚಿಕ್ಕ ಗಿಡಕ್ಕೇ, ದಾಸವಾಳ ಗಿಡಕ್ಕೆ ನೂರು ರೂಪಾಯಿ. ನನಗಲ್ಲಿ ನೋಡಿನೇ ಬೇಜಾರಾಗೋಯ್ತು. ಹಂಗಾಗಿ ನಾನಲ್ಲಿ ಯಾವುದೇ ಥರ ದಾಸವಾಳ ಗಿಡಗಳನ್ನ ತಗೊಳ್ಳಿಲ್ಲ ನಾನು. ನೋಡಿ, ಇವು ದಾಸವಾಳ ಗಿಡಗಳೆಲ್ಲ ಐವತ್ತು ರೂಪಾಯಿ ಇದು. ನೋಡಿ, ನಾನು ಒಂದು ಐದಾರು ಸಸಿ ತಂದಿದ್ದೀನಿ ದಾಸವಾಳ ಗಿಡಗಳನ್ನ. ಇದು ಎಲ್ಲ ನಾನು ದೊಡ್ಡ ಆಲದ ಮರದಲ್ಲಿ ತಗೊಂಡಿರೋದು. ಅದೇ ನಾವು ಲಾಲ್ಬಾಗಲ್ಲಿ ಇದೇ ಗಿಡನ ಕೇಳಿದ್ರೆ ನೂರು ರೂಪಾಯಿ ಹೇಳಿದ್ರು. ಸೇಮ್ ಗಿಡ ಅಲ್ಲಿಗೂ ಇಲ್ಲಿಗೂ ಒಂದೇ ಗಿಡ ಇರೋದು, ಆದ್ರೂ ಅಲ್ಲಿ ನೂರು ರೂಪಾಯಿ, ಇಲ್ಲಿ ಐವತ್ತು ರೂಪಾಯಿ. ನೋಡಿ, ಇದು ದೊಡ್ಡ ಗಿಡ, ದಾಸವಾಳ ಗಿಡ, ಕಲರ್ ಚೆನ್ನಾಗಿದೆ ಅದು ದಾಸವಾಳದ ಹೂವು. ಅದು ನಾನು ಐವತ್ತು ರೂಪಾಯಿ, ಅದನ್ನು ಅಷ್ಟೇ ಐವತ್ತು ರೂಪಾಯಿ. ಕವರಲ್ಲಿರೋದು ಐವತ್ತು ರೂಪಾಯಿ, ಪಾಟಲ್ಲಿರೋದು ಐವತ್ತು ರೂಪಾಯಿ. ಅಂದರೆ ನೀವು ಪಾಟಲ್ಲಿರೋದೇ ತೊಗೋಬೋದಿತ್ತಲ್ಲ ಅಂತ ಕೇಳ್ಬೋದು. ಅಂದರೆ ನನಗೆ ಕಲ್ಲರು ಸಿಗಲಿಲ್ಲ ಪಾಟಲ್ಲಿರೋ ಅಂಥವು, ಅದಕ್ಕೆ ಕವರಲ್ಲಿರೋದನ್ನೇ ತಗೊಂಡಿದ್ದೀನಿ ಅಷ್ಟೇ. ನೋಡಿ, ಇದೊಂದು ದೊಡ್ಡದು ದಾಸವಾಳ ಗಿಡ. ಇದು ಒಂದು ಪಾಟಲ್ಲೇ ಮೂರು ಸಸಿಗಳಿದ್ದಾವೆ ನೋಡಿ. ಅದು ದೊಡ್ಡದೊಂದು ಮತ್ತು ಚಿಕ್ಕ ಚಿಕ್ಕವು ಎರಡಿದ್ದಾವೆ. ಅದಕ್ಕೆ ನೂರು ರೂಪಾಯಿ. ಮೂರು ಸಸಿಗಳಿದ್ದಾವೆ, ಬರೀ ನೂರು ರೂಪಾಯಿ. ಅದು ಎಷ್ಟು ಕಡಿಮೆ ಅಲ್ವಾ ದಾ ದಾಸವಾಳ ಗಿಡಗಳು. ಅದಕ್ಕೆ ಹೇಳೋದು ದೊಡ್ಡ ಆಲದ ಮರದಲ್ಲಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ದೊಡ್ಡ ಆಲದ ಮರಕ್ಕೇ ಹೋಗೋದು. ಗಿಡ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ದೊಡ್ಡ ಆಲದ ಮರಕ್ಕೇ ಹೋಗೋದು. ನೀವು ಈ ಥರ ನೋಡಿ ಮೂರು ಗಿಡ ಎರಡು ಗಿಡ ಇರೋದನ್ನು ನೋಡಿ ತಗೊಳ್ಳಿ. ಇದು ನೋಡಿ ಐವತ್ತು ರೂಪಾಯಿ ಇದು ರೋಸ್ ಗಿಡ. ಇದು ಅಂದರೆ ಕ ತುಂಬ ಚೆನ್ನಾಗಿದೆ ಕಲ್ಲರು ಇದು ಹೂವು. ಅಂದರೆ ಅದು ಉದುರೋಗ್ಬಿಟ್ಟಿದೆ, ಗಾಡಿನಲ್ಲಿ ತಗೊಂಬರ್ತೀವಲ್ಲ ಆವಾಗ ಉದುರೋಗಿದೆ. ಈ ಹೂವಿನ ಕಲ್ಲರು ಡಬಲ್ ಕಲರ್ ಇದೆ. ಲಾಸ್ಟಲ್ಲಿ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ. ಮೊದಲೇ ನಾನು ತೊಗೊಬಂದಿದ್ನಲ್ಲ, ಅದೇ ಇಪ್ಪತ್ತೈದು ರೂಪಾಯಿ ಗುಲಾಬಿ ಗಿಡ ಅಂತ ತಂದಿದ್ನಲ್ಲ, ಅದು ಚೆನ್ನಾಗಿ ಬಂದಿದ್ದಾವೆ. ಇವಾಗ ನನ್ನ ಗಾರ್ಡನಲ್ಲೆಲ್ಲ ಹೂವು ಬಿಡ್ತಾ ಇದ್ದಾವೆ. ಹಂಗಾಗಿ ಗುಲಾಬಿ ಗಿಡ ಜಾಸ್ತಿ ಇದ್ದಾವೆ ಅಂದ್ಬಿಟ್ಟು ನಾನೇನು ತಗೊಬರಲಿಲ್ಲ, ಒಂದೇ ಒಂದು ತೊಗೊಂಡು ಬಂದೆ ಅಷ್ಟೇ. ಇನ್ನು ನೆಕ್ಸ್ಟು ಸೇವಂತಿಗೆ ಗಿಡ. ಸೇವಂತಿಗೆ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಹಾಗಾಗಿ ನಾನು ಜಾಸ್ತಿ ಏನು ತಗೊಳ್ಳಿಲ್ಲ, ಒಂದು ನಾಲ್ಕು ಕಲರ್ ಏನೋ ತಗೊಬಂದಿದ್ದೀನಿ. ನೋಡಿ, ಇದು ವೈಟು, ಇದು ಅಷ್ಟೇ, ಎಲ್ಲ ಮೂವತ್ತು ರೂಪಾಯಿನೇ. ನೋಡಿ, ಇದು ಮೂವತ್ತು ರೂಪಾಯಿನೇ ವೈಟನ್ನು. ಮತ್ತು ಈ ಇದು ಚಿಕ್ಕ ಪಾಟಲ್ಲಿರೋದು, ಅಂದರೆ ಸಸಿಗಳು ಬಂದಿದ್ದಾವೆ. ಅಂದರೆ ವೈಟು ನನ್ನ ಹತ್ರ ಇತ್ತು, ಆದರೆ ಇದೇ ಒಂಥರ ಎಲೆ ಎಲ್ಲ ಅದು ಹೆಸ್ರೆಲ್ಲ ಡಿಫ್ರೆಂಟಾಗಿದೆಯಲ್ಲ, ಅದಕ್ಕೇ ವೈಟ್ ತಗೊಬಂದಿದ್ದೀನಿ ನಾನು. ನನ್ನ ಗಾರ್ಡನಲ್ಲಿರೋಂಥ ವೈಟೇ ಬೇರೆ, ಇದೇ ಬೇರೆ. ನೋಡಿ, ಅಲ್ಲಿ ಸಸಿಗಳು ಬಂದಿದ್ದಾವೆ. ಈ ಥರ ನಾವು ಸಸಿಗಳನ್ನ ನೋಡಿ ತಗೋಬೇಕು. ಸಸಿಗಳು ಪಕ್ಕದಲ್ಲಿ ಬಂದಿದೆಯಾ ಹೆಂಗೆ ಅಂತ ಚೆಕ್ ಮಾಡಿ ತಗೋಬೇಕು. ನೋಡಿ, ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಇದು ಡಬಲ್ ಕಲರು ಸೇವಂತಿಗೆ ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು, ಹಾಗಾಗಿ ತಗೊಬಂದೆ. ಇದು ರೆಡ್ಡು, ರೆಡ್ದು ಅಷ್ಟೇ ತುಂಬ ಚೆನ್ನಾಗಿದೆ. ಅವೆಲ್ಲ ಮೂವತ್ತು ರೂಪಾಯಿನೇ. ಇದು ನೋಡಿ, ಇದು ಪರ್ಪಲ್ ಕಲರ್ ಅಂತೂ ಸೂಪರಾಗಿದೆ. ಒಂದೊಂದು ಹೂವು ಎಷ್ಟು ದಪ್ಪ ಬಿಡುತ್ತೆ ಅಂದರೆ ಚೆಂಡು ಹೂ ಬಿಟ್ಟಂಗೆ ಬಿಡುತ್ತೆ ಇದು. ಇದರಲ್ಲೂ ಅಷ್ಟೇ ಸಸಿಗಳೇ ಬಂದಿದ್ದಾವೆ. ಆ ಸಸಿಗಳು ಬಂದಿರೋದನ್ನು ನೋಡಿನೇ ನಾನು ತಗೊಂಡಿದ್ದು. ಅಲ್ಲಿ ಒಬ್ಬರು ಬೇರೆಯವ್ರ ನರ್ಸರಿ ಅವ್ರು ಬಂದಿದ್ದರು. ಅವರು ಈ ಒಂದು ಗಿಡ ಇರೋದನ್ನು ತಗೋಬೇಡಿ ಅಂತ ಇದ್ದರು. ಅಂದರೆ ನನಗಿದು ಒಂದೇ ಒಂದು ಗಿಡ ಇದ್ರೂ ಪಕ್ಕದಲ್ಲಿ ಸಸಿಗಳಿದ್ದಾವೆ, ಹಂಗಾಗಿ ನಾನು ಆ ಸಸಿ ಇರೋದಕ್ಕೋಸ್ಕರ ನಾನು ಆ ಒಂದು ಗಿಡ ಇರೋದನ್ನು ತಗೊಂಡೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಪಕ್ಕದಲ್ಲಿ ಸಸಿ, ಅದಕ್ಕೇ ತಗೊಂಡಿದ್ದು ನಾನು. ಈ ಥರ ಸಸಿಗಳು ಬಂದಿರೋದನ್ನು ನೋಡಿ ತಗೊಳ್ಳಿ ನೀವು ನರ್ಸರಿಗೆ ಹೋದಾಗ. ಮತ್ತು ಬೇರೆ ದಾಸವಾಳ ಗಿಡನೂ ಅಷ್ಟೇ, ಎರಡೆರಡು ಮೂರು ಮೂರು ಇರೋದನ್ನು ನೋಡಿ ತಗೊಳ್ಳಿ. ಮತ್ತು ಸೇವಂತಿಗೆನೂ ಅಷ್ಟೇ, ಪಕ್ಕದಲ್ಲಿ ಸಸಿಗಳು ಬಂದಿರೋದನ್ನು ನೋಡಿ ತಗೊಳ್ಳಿ. ಈ ಥರ ತಗೊಳೋದ್ರಿಂದ ನಮಗೆ ಲಾಭ ಅಷ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಇವಾಗ ಸೇವಂತಿಗೆ ಸಸಿದು ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಇದು ಸೀಬೆಹಣ್ಣಿನ ಗಿಡ. ಸೀಬೆಹಣ್ಣಿನ ಗಿಡ ಎಷ್ಟಿರ್ಬೋದು ಹೇಳಿ ರೇಟು? ಬರೀ ನೂರು ರೂಪಾಯಿ, ಜಾಸ್ತಿ ಏನಿಲ್ಲ, ನೂರು ರೂಪಾಯಿ ಅಷ್ಟೇ. ಅದೇ ನಾವು ಲಾಲ್ಬಾಗಲ್ಲಿ ಕೇಳಿದಾಗ ಐನೂರು ರೂಪಾಯಿ ಇತ್ತು. ಅದೇ ಇಲ್ಲಿ ದೊಡ್ಡ ಆಲದ ಮರದಲ್ಲಿ ನೋಡಿ ಬರೀ ನೂರು ರೂಪಾಯಿ. ನನಗಂತೂ ತುಂಬ ಖುಷಿಯಾಗುತ್ತೆ ಇಲ್ಲಿ ಗಿಡಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ. ನೀವು ಯಾರಾದರೂ ಜಾಸ್ತಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ತಗೊಳೋರಿದ್ರೆ ದೊಡ್ಡ ಆಲದ ಮರಕ್ಕೆ ಹೋಗಿ ತುಂಬಾ ಕಡಿಮೆ ರೇಟು ಸಿಗುತ್ತೆ. ಇನ್ನು ನೀವು ಒಟ್ಟೊಟ್ಟಿಗೆ ಜಾಸ್ತಿ ಜಾಸ್ತಿ ತಗೋತೀವಿ ಅಂದರೆ ಇನ್ನೂ ಸ್ವಲ್ಪ ಕಡಿಮೆಗೇ ಹಾಕ್ಕೊಡ್ತಾರೆ. ಅಂದರೆ ನಾನು ಒಂದು ಎರಡು ಗಿಡ ತಗೊತೀನಲ್ಲ, ಹಂಗಾಗಿ ಅಷ್ಟಿರುತ್ತೆ. ನಾವು ಅಲ್ಲಿ ಬಾರ್ಗಿಂಗು ಮಾಡ್ಬೋದು, ಕಡಿಮೆಗೂ ಕೊಡ್ತಾರೆ. ನೋಡಿ, ಇದೊಂದು ಸ್ಟಾರ್ ಫ್ರೂಟ್ಸ್ ಗಿಡ ತಗೊಬಂದಿದ್ದೀನಿ. ಅದರಲ್ಲೇ ಕಾಯಿ ಬಿಟ್ಟಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದ್ದಾವೆ. ಅದಕ್ಕೆ ಅಲ್ಲಿ ಕಾವ್ಯ ಏನೋ ಅಂತ ಇದ್ಲು, ನಾನು ಅದಕ್ಕೆ ನಗಾಡ್ತಾ ಇದ್ದೆ. ನೋಡಿ, ಚೆನ್ನಾಗಿದ್ದಾವೆ. ಅಲ್ಲಿ ಅದು ತಗೊಂಡು ಒಂದು ತಿನ್ ತಿಂದರು ಇವರು, ಚೆನ್ನಾಗೂ ಇತ್ತು ಅದು ಹಣ್ಣು. ಅದು ಹಣ್ಣಾದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಗಿಡ ಹಾಕ್ಕೊಂಡ್ರೆ ಎಷ್ಟೊಂದು ಕಾಯಿಗಳೆಲ್ಲ ಬಿಡುತ್ತೆ. ಇದು ಸ್ಟಾರ್ ಫ್ರೂಟ್ಸು ಚೆನ್ನಾಗಿರುತ್ತೆ, ಇದು ಹೆಲ್ತ್ಗೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ತಗೊಂಡು ಬಂದಿದ್ದೀನಿ. ಇವೆಲ್ಲ ಇನ್ನೂ ರೀಪಾಟ್ ಮಾಡಿಲ್ಲ, ಮಾಡಬೇಕು. ಹಾಗಾಗಿ ಫಸ್ಟಿಗೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ಬಿಡೋಣ, ಆಮೇಲೆ ರೀಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗೆಲ್ಲ.
ಜೋಡಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ ಕಲರ್ ಕಲರ್ ಸೇವಂತಿಗೆ ಗಿಡಗಳಂತೂ. ನನಗೆ ಈ ಕಲರ್ ನೋಡಿದ್ರೇ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಬಂದೆ. ಇದು ಡಬಲ್ ಪೆಟಲು ದಾಸವಾಳ ಗಿಡಗಳುವೆ ನೋಡಿ, ಎಷ್ಟು ಎಲ್ಲ ಮೊಗ್ಗುಗಳಾಗಿದ್ದಾವೆ ನೋಡಿ. ಇಷ್ಟು ಚಿಕ್ಕ ಗಿಡಕ್ಕೇ ಅಲ್ಲಿ ನೂರು ರೂಪಾಯಿ ಹೇಳಿದರು, ಅದೇ ಇಲ್ಲಿ ಐವತ್ತು ರೂಪಾಯಿ. ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡಿ. ಇದು ಸೀಬೆಹಣ್ಣಿನ ಗಿಡದಲ್ಲೂ ಅಷ್ಟೇ ಹೂವು ಮೊಗ್ಗು ಎಲ್ಲ ಆಗಿದೆ. ನೆಕ್ಸ್ಟು ಹಣ್ಣು ಬಿಡೋಕ್ಕೆ ರೆಡಿ ಆಗ್ತಾ ಇದೆ ಅದು. ನೋಡಿ, ನಾನು ಇಷ್ಟು ಗಿಡಗಳನ್ನ ತಂದಿದ್ದೀನಿ. ಸೇವಂತಿಗೆ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಕಲರ್ ಕಲರ್ ಸೇವಂತಿಗೆ ಗಿಡಗಳು. ಹಂಗಾಗಿ ನಾನು ಅದು ಒಂದು ನಾಲ್ಕು ಕಲರೇನೋ ತೊಗೊಬಂದಿದ್ದೀನಿ ಅಷ್ಟೇ. ಎಲ್ಲದಕ್ಕಿಂತ ಮೇನ್ ಅಂದರೆ ಈ ಪರ್ಪಲ್ ಕಲ್ಲರು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಈ ಪರ್ಪಲ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ನೀವು ಈ ಗಿಡಗಳನ್ನ ತರಬೇಕಾದ್ರೆ ಶಂಕುದುಳಗಳಿರ್ತವೆ, ಸ್ವಲ್ಪ ನೋಡಿ ಅಬ್ಸರ್ವ್ ಮಾಡಿ ತಗೊಂಡು ಬನ್ನಿ. ಇದು ನರ್ಸರಿಯಿಂದ ತಂದಮೇಲೆ ಹೂವು ಬಾಡೋಗಿರೋದು. ತರಬೇಕಾದ್ರೆ ಚೆನ್ನಾಗೇ ಇತ್ತು, ಹೂವು ನೋಡೇನೆ ನಾನು ತಗೊಬಂದಿದ್ದು ಸಸಿನ. ನೋಡಿ, ಇವಾಗ ತಂದಮೇಲೆ ಅದು ಬಾಡೋಗಿದೆ. ಎಲ್ಲ ದಾಸವಾಳ ಗಿಡದಲ್ಲೂ ಅಷ್ಟೇ ನೋಡಿ, ಮೊಗ್ಗೆಲ್ಲ ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ. ಇದೂ ಅಷ್ಟೇ ಮೊಗ್ಗು ಅರಳಿತ್ತು ಹೂವು, ಅದು ಬಾಡೋಗಿದೆ ನೋಡಿ. ಎಲ್ಲದರಲ್ಲೂ ಹೂವು ಇತ್ತು, ಹಂಗಾಗಿ ನಾನು ನೋಡಿ ತಗೊಂಡು ಬಂದಿದ್ದೆ. ಇನ್ನು ನಾವು ತಗೊಬಂದು ಮೂರು ದಿವಸ ಆದಮೇಲೆ ನೋಡಿ ಎಲ್ಲ ಹೆಂಗೆ ಬಾಡೋಗಿದೆ ಅಂತ. ಈ ಡಬಲ್ ಪೆಟಲ್ ಅಂತೂ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ತಗೊಬಂದೆ. ಇತ್ತು ನನ್ನ ಗಾರ್ಡನಲ್ಲಿ ಒಂದು, ಮೊನ್ನೆ ತುಮಕೂರಿಗೆ ಹೋದಾಗ ತಗೊಬಂದಿದ್ದಿತ್ತು. ಅದು ಯಾಕೋ ಬರೋ ಥರ ಕಾಣಿಸ್ತಾ ಇರಲಿಲ್ಲ, ಇರಲಿ ನೋಡೋಣ ಅಂತ ಇದು ನಾನು ತಗೊಬಂದಿದ್ದೀನಿ. ಇವಾಗ ನೋಡಿದ್ರೆ ಅದು ಚೆನ್ನಾಗಿ ಚಿಗ್ತಿದೆ, ಚೆನ್ನಾಗಿ ಚಿಗ್ತಿ ಮೊಗ್ಗು ಸಹ ಆಗಿದೆ. ಎರಡು ಇರಲಿ ಬಿಡು ಅಂತ ಅಂದ್ಬಿಟ್ಟು ತಗೊಬಂದಿದ್ದೀನಿ ಅಷ್ಟೇ. ನೋಡಿ, ಇದು ಗುಲಾಬಿ ಗಿಡ ತೋರಿಸಿದ್ನಲ್ಲ ಅವಾಗೇ, ಈ ಕಲರ್ ಅದು ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲರು. ಈ ಕಲರ್ ನೋಡಿನೇ ನನಗೆ ಇಷ್ಟ ಆಯಿತು, ಹಾಗಾಗಿ ನಾನು ತಗೊಬಂದೆ. ಇದು ನೋಡಿ ಶಂಕುದುಳಗಳು ನೋಡಿ ಇದ್ದಾವೆ. ನೀವು ಈ ಥರ ನರ್ಸರಿಯಿಂದ ತರಬೇಕಾದ್ರೆ ಗಿಡಗಳನ್ನ ಸ್ವಲ್ಪ ಹುಷಾರಾಗಿ ನೋಡಿ ತಗೊಬನ್ನಿ. ಗಾರ್ಡನಲ್ಲಿ ಏನಾದ್ರು ಹತ್ಕೊಬಿಡ್ತು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ತಂದಿರೋ ಗಿಡಗಳೆಲ್ಲ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.